Welcome to my channel Ramachari. ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಅಜ್ಜಿ ಎಲ್ಲಾರ್ಗೂ ಬೈತಿರ್ತಾರೆ, ಅಗ್ರಹಾರದಲ್ಲಿ ಇಟ್ಕೊಂಡು ಊರವ್ರಿಗೆಲ್ಲ ಹೇಳ್ತೀಯ ನಿಮ್ಮನೇಲೆ ಈ ತರ ಅಂತ ಹೇಳಿ ಇಲ್ಲಿ ರಾಮಾಚಾರಿ ತಂದೆಗೆ ಅಜ್ಜಿ ಬೈತಿರ್ತಾರೆ. ಅಜ್ಜಿ ಕಾಲ ಬದ್ಲಾಗಿದೆಯಲ್ಲ ಅಂತ ರುಕ್ಕು ನಾಟಕ ಮಾಡ್ಕೊಂಡು ಹೇಳ್ತಿರ್ತಾರೆ. ಕಾಲ ಬದ್ಲಾಗಿಲ್ಲ, ಮಾನ್ಗೆಟ್ಟಿರೋ ಮನುಷ್ಯರು ಬದ್ಲಾಗಿರೋದು. ನಾರಾಯಣ ನಿಂದೇನು ಸಂಪ್ರದಾಯ ಅಂತ ಹೇಳು, ನಿನ್ ಮನೆಗೊಂದ್ ಸಂಪ್ರದಾಯ ಊರ್ಗೊಂದ್ ಸಂಪ್ರದಾಯನ ಅಂತ ಅಜ್ಜಿ ನಾರಾಯಣ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಸಂಪ್ರದಾಯ ಪ್ರಕಾರ ಏನೆಲ್ಲ ನಡಿಬೇಕು ಅದೆಲ್ಲ ನಡಿಲೇಬೇಕು ಅಂತ ಹೇಳಿ ನಾರಾಯಣ ಅವರು ಹೇಳ್ಬಿಡ್ತಾರೆ. ಆಗ ಜಾನಕಮ್ಮ ಅಜ್ಜಿ ಕಣ್ಣೀರಾಗ್ತಿರ್ತಾರೆ. ಈ ಕಡೆ ಚಾರು ಅಂತೂ ನಾರಾಯಣ ಅವ್ರು ನೋಡಿ ಅಳ್ತಾ ಇರ್ತಾರೆ. ಆ ಕಡೆ ನವದೀಪ್ ಹಾಗೂ ಅವ್ರ ಪಿ ಎ ಮಾತಾಡ್ತಿರ್ತಾರೆ. ವರುಣ್ ಬೇಗ ಪೇಪರ್ಸ್ ಎಲ್ಲ ಸೈನ್ ಮಾಡು, ನಮ್ ಕಡೆ ಅವರು ಅಲ್ಲಿ ಕಂಬಿಯಿಂದ ಇರೋ ಜೈಶಂಕರ್ ಹತ್ರ ಸೈನ್ ಮಾಡಿ ಕೊಡ್ತಾರೆ ಅಂತ ನವದೀಪ್ ಹೇಳ್ತಾರೆ. ಓಕೆ ಸರ್ ಅಂತ ವರುಣ್ ಕೂಡ ಹೇಳ್ತಾರೆ. ಇದಕ್ಕಿದಂಗೆ ಇಲ್ಲಿ ವರುಣ್ ಕೃಷ್ಣ ನೋಡ್ತಾರೆ. ಕೃಷ್ಣ ನೋಡಿ ವರುಣ್ಗಂತೂ ಶಾಕ್ ಆಗ್ಬಿಡುತ್ತೆ. ಗಾಡಿ ನಿಲ್ಸು ಅಂತ ಹೇಳಿ ನಿಲ್ಸ್ತಾರೆ. ನವದೀಪ್ ಅವರು ಏನಾಯ್ತು ಅಂತ ಕೇಳ್ತಾರೆ. ಅಲ್ಲಿ ನೋಡಿ ಸರ್ ರಾಮಾಚಾರಿ ಅಂತ ಅವ್ರ ಪಿ ಎ ಹೇಳ್ತಿದ್ರೆ ನವದೀಪ್ ಅಂತೂ ಇಲ್ಲಿ ಕೃಷ್ಣ ನೋಡಿ ರಾಮಾಚಾರಿ ಅನ್ಕೊಂಡು ಕನ್ಫ್ಯೂಸ್ ಆಗ್ಬಿಡ್ತಾರೆ. ಆಗ್ಲೇ ಸತ್ತೋದಲ್ವಾ, ಇಲ್ಲಿ ನೋಡಿದ್ರೆ ರಾಮಾಚಾರಿ ಇದ್ದಾನೆ ಅಂತ ನವದೀಪ್ ಕಾರಿಂದ ಆಚೆ ಬಂದು ನೋಡ್ತಾ ಟೆನ್ಷನ್ ಮಾಡ್ಕೋತಾರೆ. ಆ ಕಡೆ ಕೃಷ್ಣ ಕೂಡ ಆಟೋ ಹೊತ್ಕೊಂಡು ಎಲ್ಲೋ ಹೊರಟೋಗ್ತಾರೆ. ಸರ್ ಅದು ರಾಮಾಚಾರಿನೇ ಅಂತ ಇಲ್ಲಿ ವರುಣ್ ಹೇಳ್ತಾರೆ. ಹೌದು ವರುಣ್, ನೀವ್ ಹೇಳ್ತೀರಾ ಸರಿಯಾಗಿದೆ, ಎಲ್ಲೋ ಗಲ್ತಿ ಆಗಿದೆ, ಅದೇನು ಅಂತ ಚೆಕ್ ಮಾಡ್ಬೇಕು ಅಂತ ನವದೀಪ್ ಹೇಳ್ತಾರೆ. ಡ್ರೈವರ್ ಗಾಡಿ ತೆಗಿ ಅಂತ ನವದೀಪ್ ಹೇಳ್ತಿದ್ರೆ ಸರ್ ರಾಮಾಚಾರಿ ಆಟೋನ ಫಾಲೋ ಮಾಡ್ಬೇಕಂತ ಅವ್ರ ಪಿ ಎ ವರುಣ್ ಕೇಳ್ತಾರೆ. ಬೇಡ, ಮತ್ತು ಮಾನ್ಯತೆಜಿ ಮನೆಗೆ ಹೋಗ್ಬೇಕು ಅಂತ ಹೇಳಿ ನವದೀಪ್ ಹೋಗ್ತಾರೆ. ಇಲ್ಲಿ ಅಜ್ಜಿ ಬೈತಾ ಇರ್ತಾರೆ, ಇನ್ಯಾರು ಶಾಸ್ತ್ರ ಮಾಡೋರಿದ್ರೆ ಮಾಡ್ಬಿಡಿ ಅಂತ ಅಜ್ಜಿ ಜಾನ್ಕಮ್ಮ ನೋಡ್ ಹೇಳ್ತಿದ್ರೆ ನಾನ್ ಬರಲ್ಲ ಮಾಡಲ್ಲ ಅಂತ ಜಾನ್ಕಮ್ಮ ಕಣ್ಣೀರಾಗ್ತಾರೆ. ಅಶೋತೆ ನೀವು ಬಂದ್ ಮಾಡಿಲ್ಲ ಅಂದ್ರೆ ಹೇಗೆ, ಬನ್ನಿ ಅಂತ ರುಕ್ಕು ಕರೀತಾರೆ. ಆಮೇಲೆ ಜಾನ್ಕಮ್ಮ ಬಂದು ಚಾರುನ ತಪ್ಕೊಂಡು ಕಣ್ಣೀರಾಗ್ತಾರೆ. ಆಮೇಲೆ ಅರ್ಶಿನ ಕುಂಕುಮ ಹಾಕಿ ಬಳೆ ಹಾಕಿ ಹೂವ ಮಿಡ್ಸ್ಬಿಟ್ಟು ಜಾನ್ಕಮ್ಮ ಹೋಗ್ತಾರೆ. ಇನ್ನೇನೋ ಎಲ್ರದು ಮುಗೀತಾ ಅಂತ ಅಜ್ಜಿ ಕೇಳ್ತಾರೆ. ಅಂದ್ರೆ ಅಲ್ಲಿ ಶಾಸ್ತ್ರ ಮಾಡೋಕೆ ಬಂದಿರೋಂತ ಅಜ್ಜಿ ಹಾ ಮುಗೀತು ಅಂತ ಇಲ್ಲಿ ರುಕ್ಕು ಹೇಳ್ತಾರೆ. ಆಮೇಲೆ ಮುರಾರಿ ಅದನ್ನೆಲ್ಲ ನೋಡ್ಕೊಂಡು ಬೇಜಾರ್ ಮಾಡ್ಕೊಂಡು ಕಣ್ಣೀರ್ ಹಾಕ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಶಾಸ್ತ್ರ ಮಾಡಕ್ಕೆ ಬಂದಿರೋಂತ ಅಜ್ಜಿ ಒಂದು ಕನ್ನಡಿನ ತೋರ್ಸ್ತಾರೆ. ಕೊನೆದಾಗಿ ಮುತ್ತೈದೆ ಆಗಿರೋ ನಿನ್ ಮುಖನ ನೋಡ್ಕೊ ಅಂತ ಹೇಳ್ತಾರೆ. ಇಲ್ಲಿ ಚಾರು ಅಂತೂ ಕನ್ನಡಿಲಿ ಮುಖ ನೋಡ್ತಾ ಕಣ್ಣೀರಾಗ್ತಿರ್ತಾರೆ. ಇಲ್ಲಿ ನವದೀಪ್ ಮಾನ್ಯತ ಮನೆಗೆ ಹೋಗ್ತಾರೆ. ಎಲ್ಲ ಉಲ್ಟಾಗೋಯ್ತು ಅಂತ ಇಲ್ಲಿ ನವದೀಪ್ ಹೇಳ್ತಿದ್ರೆ ಏನಾಯ್ತು ನವದೀಪ್, ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ ಮಾನ್ಯತಾ ಕೇಳ್ತಾರೆ. ಅಲ್ಲಿ ರಾಮಾಚಾರಿ ಆರಾಮಾಗಿ ಓಡಾಡ್ತಿದ್ದಾನೆ ಅಂತ ನವದೀಪ್ ಹೇಳ್ತಾರೆ. ಏನ್ ಹೇಳ್ತಿದ್ದೀರಾ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಆ ಕಡೆ ಜೀಕೆ ಕೂಡ ಅಶೋ ಆ ರಾಮಾಚಾರಿದು ಕೊನೆಯ ಯಾತ್ರೆ ವಿಡಿಯೋ ಕಳ್ಸಿದ್ರಲ್ಲ ರುಕ್ಕು, ಅದು ನೋಡಿ ಹೇಳ್ತಿದ್ದಾರೆ. ಅದು ನೋಡ್ಬಿಟ್ಟು ಇವ ಹೆಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಏನೇನೋ ಹೇಳ್ತಿದ್ದಾರೆ ಅಂತ ಜೀಕೆ ಹೇಳ್ತಾರೆ. ರಾಮಾಚಾರಿ ಬದುಕಿದಾನೆ ಅಂತ ಇಲ್ಲಿ ನವದೀಪ್ ಹೇಳ್ತಿದ್ರೆ ಮಾನ್ಯತಾ ಅಂತೂ ನಂಬೋದಿಕ್ಕೆ ಆಗಲ್ಲ ಅಂತ ಇಲ್ಲಿ ಮಾನ್ಯತಾ ಹೇಳ್ಬಿಡ್ತಾರೆ. ಎಸತಿ ಹೇಳೋದು ಅವನಿನ್ನು ಬದುಕಿದಾನೆ ಅಂತ ಇಲ್ಲಿ ನವದೀಪ್ ಹಾಗೂ ಅವ್ರ ಪಿ ಎ ಹೇಳ್ತಾರೆ. ಆದ್ರೆ ಇಲ್ಲಿ ಮಾನ್ಯತಾ ಮಾತ್ರ ಆ ಮಾತನ್ನ ಒಪ್ಕೋತಿರಲ್ಲ. ಆ ಕಡೆ ರಾಮಾಚಾರಿ ಅಜ್ಜಿ ಜಾನ್ಕಮ್ಮಗೆ ಸಮಾಧಾನ ಮಾಡ್ತಿರ್ತಾರೆ. ಜಾನ್ಕಿ ನೀನೇ ಈ ತರ ಕಣ್ಣೀರ್ ಹಾಕೊಂಡಿದ್ರೆ ಚಾರುಗೆ ಯಾರಮ್ಮ ಸಮಾಧಾನ ಹೇಳ್ತಾರೆ ಅಂತ ಇಲ್ಲಿ ರಾಮಾಚಾರಿ ಅಜ್ಜಿ ಜಾನ್ಕಮ್ಮಗೆ ಹೇಳ್ತಾರೆ. ನಮ್ ಚಾರುನ ಈ ತರ ನೋಡಕ್ಕಾಗ್ತಿಲ್ಲ ಅಂತೆ, ನನ್ ಹೃದಯನೇ ಹೊಡೆದೋದರ ಆಗ್ತಾ ಇದೆ ಅಂತ ಇಲ್ಲಿ ಜಾನ್ಕಮ್ಮ ಅಳ್ತಾ ಇರ್ತಾರೆ. ಇಲ್ಲಿ ಅಜ್ಜಿ ಬಳೆ ಹೊಡಿಬೇಕು ಅಂತ ಬರ್ತಾರೆ. ಆಗ ಚಾರು ನಾನ್ ಇನ್ನೊಂದ್ಸತಿ ನನ್ ಮುಖ ನೋಡ್ಕೊಳ್ಳ ಅಂತ ಕೇಳ್ತಾರೆ. ಆಮೇಲೆ ಮತ್ತೆ ಕನ್ನಡಿ ತೋರ್ಸ್ತಾರೆ. ಇಲ್ಲಿ ಚಾರು ಅವ್ರ ಮುಖನ ನೋಡ್ಕೋತಾರೆ. ಅದು ನೋಡಿ ರುಕ್ಕು ಅಂತೂ ತುಂಬಾ ಖುಷಿ ಪಡ್ತಿರ್ತಾರೆ. ಮಾನ್ಯತಾ ರುಕ್ಕುಗೆ ಕಾಲ್ ಮಾಡ್ತಾರೆ. ಒಂದ್ ನಿಮಿಷ ನಾನು ರುಕ್ಕುಗೆ ಕಾಲ್ ಮಾಡಿ ಕೇಳ್ತೀನಿ ಅಂತ ಇಲ್ಲಿ ನವದೀಪ್ಗೆ ಹೇಳಿ ರುಕುಗೆ ಕಾಲ್ ಮಾಡ್ತಾರೆ ಮಾನ್ಯತಾ. ಏನ್ ರುಕು, ಆ ರಾಮಾಚಾರಿ ಬದುಕಿದಾನಂತೆ ಅಂತ ರುಕುಗೆ ಮಾನ್ಯತಾ ಹೇಳ್ತಾರೆ. ವಾಟ್ ಅಂತ ರುಕು ಹೇಳ್ತಾರೆ. ಹೌದು ದೀಪ್ ಅವ್ರನ್ನ ನೋಡಿದ್ರಂತೆ ಅಂತ ಮಾನ್ಯತಾ ಹೇಳ್ತಾರೆ. ನಾನು ಅವ್ನು ಹೊಟ್ಟೋದ ಅಂತ ಹೇಳಿ ಖುಷಿ ಪಡ್ತಿದ್ರೆ ನೀವೇನು ಅಂತ ಹೇಳಿ ರುಕು ಮಾನ್ಯತಾಗೆ ಬೈದ್ಬಿಡ್ತಾರೆ. ಓ, ಅವರು ನವದೀಪ್ ಅವರು ನೋಡಿದ್ರಂತೆ, ಅದಕ್ಕೋಸ್ಕರ ನಿನ್ನ ಕೇಳ್ತಾ ಇದ್ದೀನಿ ಅಂತ ಮಾನ್ಯತಾ ಹೇಳ್ತಾರೆ. ಅಶೋ ಅವ್ರು ನೋಡಿದ್ರಂತ ಏನು ಮಾನ್ಯತಾ ಅವ್ರೆ, ನಿಮ್ಮನೇನು ನಾನು ಬುದ್ಧಿವಂತೆ ಅಂತ ಅನ್ಕೋಬಿಟ್ಟಿದ್ದೆ, ಅವ್ರಷ್ಟು ಕನ್ಫರ್ಮ್ ಆಗಿ ಹೇಳ್ತಿದಾರೆ ಅಂದ್ರೆ ಅವ್ರು ನೋಡಿದ್ದು ನಿಜಾನೇ ಅಂತ ರುಕು ಹೇಳ್ಬಿಡ್ತಾರೆ. ಏನ್ ಹೇಳ್ತಿದ್ಯಾ ರುಕು ಅಂತ ಇಲ್ಲಿ ಮಾನ್ಯತಾ ಕೇಳ್ತಾರೆ. ಅವ್ರು ನೋಡಿರೋದು ರಾಮಾಚಾರಿ ಅಲ್ಲ, ನನ್ ಗಂಡ ಕೃಷ್ಣನ, ಅವ್ರಿಬ್ರು ಟ್ವಿನ್ಸ್ ಅಲ್ವಾ, ಯಾಕಿಬ್ರು ನೋಡಕ್ ಒಂದೇ ತರ ಇದಾರೆ ಅಂತ ನಿಮ್ಗೆ ಗೊತ್ತಿಲ್ವಾ ಅಂತ ರುಕು ಹೇಳ್ತಾರೆ. ಹಾ ಕರೆಕ್ಟ್ ಅಲ್ವಾ ರುಕು ಅಂತ ಇಲ್ಲಿ ಮಾನ್ಯತಾ ಹೇಳ್ತಿರ್ತಾರೆ. ಸರಿ ಸರಿ, ನಾನ್ ನಿಮ್ ಕಾಲ್ ಕಟ್ ಮಾಡ್ತೀನಿ, ಆಮೇಲೆ ಕಾಲ್ ಮಾಡ್ತೀನಿ, ಯಾಕೆಂದ್ರೆ ನಾನೀಗ ಒಂದಿಷ್ಟು ಸೀನ್ ಗಳನ್ನ ನೋಡೋದಿದೆ, ಅದ್ ಮಿಸ್ ಆಗ್ಬಿಟ್ರೆ ಮತ್ತೆ ರಿಪೀಟ್ ಆಗಲ್ಲ ಅಂತ ಹೇಳಿ ರುಕು ಕಾಲ್ ಕಟ್ ಮಾಡಿ ಚಾರು ಹತ್ರ ಹೋಗ್ತಾರೆ ರುಕು. ಈ ಕಡೆ ಮಾನ್ಯತಾ ನವದೀಪ್ಗೆ ಹೇಳ್ತಿರ್ತಾರೆ, ಆ ರಾಮಾಚಾರಿ ಮತ್ತೆ ರುಕು ಗಂಡ ಕೃಷ್ಣ ಇಬ್ರು ಟ್ವಿನ್ಸ್, ಸೊ ನಿಮ್ಗೆ ಇದ್ ವಿಷಯ ಗೊತ್ತಿಲ್ವಾ ಅಂತ ಮಾನ್ಯತಾ ಹೇಳ್ತಾರೆ. What twins ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಟ್ವಿನ್ಸ್ ಅಂದ್ರೆ ಒಂದೇ ತರ ಇರ್ತಾರೆ, ಯಾಕದ್ ನಿಮ್ಗೆ ಗೊತ್ತಿಲ್ವಾ ಅಂತ ಮಾನ್ಯತಾ ಹೇಳ್ತಾರೆ. ನವದೀಪ್ ತಲೆ ಮೇಲೆ ಕೈ ಇಟ್ಕೋತಾರೆ. ಆ ಕಡೆ ಮನೆಗ್ ಬಂದಿದಂತ ಶಾಸ್ತ್ರ ಮಾಡಕ್ಕೆ ಅಜ್ಜಿ ಚಾರು ಬಳೆ ಎಲ್ಲ ಹೊಡೆದು ಹೂವನ್ನೆಲ್ಲ ತೆಗೆದು ಬಳೆನ ಒಂದೊಂದಾಗಿ ಹೊಡಿತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ರಾಮಾಚಾರಿ ಬರ್ತಾರೆ. ಇಲ್ಲಿ ತಾಳಿನ ತೆಗಿತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕೃಷ್ಣ ಮನೆ ಬಾಗ್ಲತ್ರ ಬರ್ತಾ ಇರ್ತಾರೆ. ಇಲ್ಲಿ ಮುರಾರಿ ಕೃಷ್ಣ ಬರೋದನ್ನ ನೋಡ್ತಾರೆ. ಕೃಷ್ಣ ಅಂತ ಹೇಳಿ ಇಲ್ಲಿ ಮುರಾರಿ ಹೇಳ್ತಿರೆ ಜಾನಕಮ್ಮ ಹಾಗೂ ರಾಮಾಚಾರಿ ಅಜ್ಜಿ ಕೃಷ್ಣನ ಹತ್ರ ಹೋಗ್ತಾರೆ. ಕೃಷ್ಣ ನಮ್ ರಾಮಾಚಾರಿಗೆ ಅಪ ಮಾಡ್ಬಿಟ್ರು ಅಂತ ಇಲ್ಲಿ ಮುರಾರಿ ಕಣ್ಣೀರಾಕ್ತಾರೆ. ಆಗ ರುಕ್ಕು ಕೃಷ್ಣನ ಹತ್ರ ಬರ್ತಾರೆ. ಏನ್ ಕಿಟ್ಟಿ ಇವಾಗ ಬರ್ತಿದ್ದೀರಲ್ಲ, ಕೊನೆಗೂ ನೀವು ನಿಮ್ಮ ಅಣ್ಣನ್ ಮುಖ ನೋಡಕ್ಕೆ ಆಗ್ಲಿಲ್ವಲ್ಲ ಅಂತ ಹೇಳಿ ರುಕ್ಕು ಕಿಟ್ಟಿನ ತಪ್ಕೊಂಡು ಅಳ್ತಾ ಇರ್ತಾರೆ. ಆ ಕಡೆ ಇಲ್ಲಿ ಚಾರುಗೆ ಶಾಸ್ತ್ರ ಮಾಡಿರೋದನ್ನ ರುಕ್ಕು ವಿಡಿಯೋ ತಗೊಂಡಿರ್ತಾರೆ. ಆ ವಿಡಿಯೋನ ಮಾನ್ಯತಾ ಕಳ್ಸಿರ್ತಾರೆ. ಮಾನ್ಯತಾ ಆ ವಿಡಿಯೋ ನೋಡ್ತಾ ನಗ್ತಾ ಇರ್ತಾರೆ. ಅಲ್ಲಿ ನವದೀಪ್ ಕೂಡ ಇರ್ತಾರೆ. ಏನ್ ಮಾನ್ಯತಾಜಿ ಇಷ್ಟೊಂದು ಖುಷಿ ಆಗಿದ್ದೀರಲ್ಲ ಆ ವಿಡಿಯೋ ನೋಡ್ತಾ ಅಂತ ನವದೀಪ್ ಕೇಳ್ತಾರೆ. ಇದು ಖುಷಿ ವಿಷಯ ಅಲ್ಲ ಅಷ್ಟೇ ಅಲ್ಲ, ಅದರಿದ್ರ ನಮ್ಮ ಚಾರು ಬೇಬಿ ಬಿಟ್ಟು ಹೋಗ್ತಾ ಇದೆ. ನಿಜವಾಗ್ಲೂ ನಮ್ ಚಾರು ಬೇಬಿ ಪಕ್ಕ ಆ ರಾಮಾಚಾರಿ ನಿಂತ್ಕೋತಿದ್ರೆ ನಂಗಂತೂ ಅಸಹ್ಯ ಆಗ್ತಿತ್ತು. ಈಗ ಅವ್ನ್ ಈ ಪ್ರಪಂಚನೇ ಬಿಟ್ಬಿಟ್ಟು ಹೊರಟೋದ. ಹಾಗೆ ನನ್ ಬೇಬಿ ಎಷ್ಟು ಬದಲಾಗಿದ್ದು ಅಂದ್ರೆ ಕೈ ತುಂಬಾ ಬಳೆ, ಹಾಗೆ ಅವ್ನ್ ತಂದ್ಕೊಟ್ಟಂತ ಕಾಲ್ಗೆಜ್ಜೆ ಕೂಡ ಹಾಕೋತಿದ್ಲು ನನ್ ಬೇಬಿ. ಈಗ ಅದೆಲ್ಲ ನಡೆಯೋ ಶಾಸ್ತ್ರ ನಡೀತಿದೆ, ಖುಷಿ ಆಗ್ಲೇಬೇಕಲ್ವಾ ಅಂತ ಮಾನ್ಯತಾ ಹೇಳ್ತಿದೆ. ಈ ಕಡೆ ನವದೀಪ್ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ತಾರೆ. ಹಾ ಓಕೆ, ಬಟ್ ಆದ್ರೆ ನನ್ ಚಾರು ಬೇಬಿ ಮನ್ಸಲ್ಲಿ ರಾಮಾಚಾರಿ ಗುರ್ತೇ ಇರ್ಬಾರ್ದು, ಅವ್ನ್ಗೆ ಅವಳು ನೆನ್ಪೆ ಆಗ್ಬಾರ್ದು, ಆ ತರ ಅವಳ ಮನ್ಸಲ್ಲಿ ಅವನನ್ನ ತೆಗ್ದಾಕ್ಬೇಕು, ಆಗ್ಲೇ ನನ್ ಬೇಬಿ ನನ್ ಮಗಳಾಗಿ ವಾಪಸ್ ಬರಕ್ಕೆ ಸಾಧ್ಯ. ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಮಾನ್ಯತಾ ಹೇಳ್ತಾರೆ. ಆ ಕಡೆ ಚಾರು ಬಿಳಿ ಸೀರೆ ಉಟ್ಕೊಂಡು ಕೂತ್ಕೊಂಡಿರ್ತಾರೆ. ಹಾಗೆ ದೇವ್ರ ಮನೆ ಮುಂದೆ ಕೂತ್ಕೊಂಡು ಮಾತಾಡ್ತಿರ್ತಾರೆ. ನೀನ್ ಮಾಡಿದ್ದು ಸರಿನಾ, ಇದು ನ್ಯಾಯನಾ? ನೀನು ರಾಮಾಚಾರಿಗೆ ದೇವ್ರ ಮಾತ್ರ ಆಗಿರ್ಲಿಲ್ಲ, ನೀನೇ ಮತಿಯಾಗಿದೆ, ಸ್ಥಿತಿಯಾಗಿದೆ ಹಾಗೂ ಗತಿಯಾಗಿದೆ, ನೀನೇ ಸರ್ವಸ್ವಾಗಿದೆ. ಮೂರೊತ್ತು ನಿಂದೆ ಜಪ ಮಾಡ್ಕೊಂಡಿದ್ದ ಅವನ್ಗೆ ನೀನ್ ಮಾಡಿದ ಉಪಕಾರ ಏನು? ಅದೇ ಸಮಯಕ್ಕೆ ಇಲ್ಲಿ ಕಿಟ್ಟಿ ಹಾಗೂ ಮುರಾರಿ ಬಂದು ಚಾರುನೆ ನೋಡ್ತಿರ್ತಾರೆ. ಮಳೆ ಇರ್ಲಿ ಗಾಳಿ ಇರ್ಲಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ನಿಂಗೆ ಪೂಜೆ ಮಾಡ್ತಿದ್ದ. ಇದನ್ನೆಲ್ಲ ಚಾಚು ತಪ್ಪದೆ ಪಾಲಿಸ್ತಿದ್ದ. ದೇವಸ್ಥಾನಕ್ಕೆ ಬಂದಾಗ ತನ್ಗೇನೆ ಸಮಸ್ಯೆ ಇದ್ದು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಅಭಿಷೇಕದಲ್ಲಾಗ್ಲಿ ಪೂಜೆದಾಗ್ಲಿ ಯಾವ್ದೇ ಕಮ್ಮಿ ಆಗ್ಬಾರ್ದು ಅಂತ ಹೇಳಿ ಎಲ್ಲ ಮಾಡ್ತಿದ್ದ. ಅದಕ್ಕೆ ಅವನು ಅಷ್ಟ್ ಚೆನ್ನಾಗಿ ಪೂಜೆ ಮಾಡ್ತಿದ್ದ ಅಂತ ಹೇಳಿ ಅವನನ್ನ ನಿನ್ ಜೊತೆ ಬಿಟ್ಯಾ?
ಹಾಗಾದ್ರೆ ಅವನ್ ಜೊತೆ ತುಂಬಾ ದಿನ ಇರ್ಬೇಕು, ಹಾಗೆ ಅವನ್ ಜೊತೆ ಬಾಳ್ಬೇಕು ಅಂತ ಅನ್ಕೊಂಡಿದ್ದೆ ನಮ್ ತಪ್ಪ. ಅವನ್ ಜೀವನದಲ್ಲಿ ಮುಕ್ಕಾಲ್ ಭಾಗ ನಿಂಗೋಸ್ಕರನೇ ಬದುಕ್ತಿದ್ದ, ಕಾಲ್ ಭಾಗ ಮಾತ್ರ ಅವನು ಅವನ್ ಮನೆಯವ್ರಿಗೋಸ್ಕರ ಬದುಕ್ತಿದ್ದ. ಅವನ್ಗೋಸ್ಕರ ಅವನು ಬದುಕೋದಕ್ಕಿಂತ ಮುಂಚೆ ಅವನನ್ನ ಕಿತ್ಕೊಂಡ್ಬಿಟ್ಟಿಯಲ್ಲ, ಯಾಕೆ ಹೀಗ್ ಮಾಡ್ಬಿಟ್ಟೆ ದೇವ್ರೆ? ನನ್ ರಾಮಾಚಾರಿ ತಾನ್ ಬದುಕಬೇಕು, ತನ್ಗೋಸ್ಕರ ಬದುಕ್ಬೇಕು ಅಂತ ಯೋಚನೆ ಮಾಡ್ದವನೇ ಅಲ್ಲ. ಅವ್ನ್ ಮುಂದೆ ಯಾರೇ ಕಷ್ಟ ಪಡ್ತಿದ್ರು ತನ್ ಕಷ್ಟ ಅನ್ಕೊಂಡು ಅವ್ನ್ ಪ್ರಾಣನು ಲೆಕ್ಕಿಸ್ದೆ ಅವ್ನ್ಗೆ ಸಹಾಯ ಮಾಡ್ತಿದ್ದ. ಹೆಚ್ಚು ಕಡಿಮೆ ನೀನ್ ಮಾಡ್ಬೇಕಾಗಿರೋ ಕೆಲ್ಸನ ನನ್ ರಾಮಾಚಾರಿ ಮಾಡ್ತಿದ್ದ. ಓಹೋ, ನೀನ್ ಮಾಡ್ಬೇಕಾಗಿರೋ ಕೆಲ್ಸನ ಅವನೇ ಮಾಡ್ತಿದ್ದಾನೆ ಅಂತ ಹೇಳಿ ಹೊಟ್ಟೆ ಕಿಚ್ಪಟ್ಟು ಅವನನ್ನೇ ನಿನ್ನ ಹತ್ರ ಕರ್ಕೊಂಡ್ಬಿಟ್ಟಿಯಾ. ಒಟ್ನಲ್ಲಿ ಕಾರಣ ಏನೇ ಇರ್ಲಿ, ನನ್ ಗಂಡನ್ ಜೊತೆ ನಾನ್ ಇರ್ಬೇಕು ಅನ್ಕೊಂಡಿದ್ದೆ. ನನ್ ಕತ್ತಲ್ಲಿರೋ ತಾಳಿ ಹಾಗೆ ನನ್ನ ಹಣೆಯಲ್ಲಿರೋ ಕುಂಕುಮ ನನ್ ಮುತ್ತೈದೆ ತನನೇ ಕಿತ್ಕೊಬಿಟ್ಟೆ ಹೇಳಿ ಚಾರು ಕಣ್ಣೀರಾಗ್ತಿದ್ರೆ ಇಲ್ಲಿ ಕೃಷ್ಣ ಅದನ್ನೆಲ್ಲ ನೋಡ್ಕೊಂಡು ತುಂಬಾ ಕಣ್ಣೀರಾಗ್ತಿರ್ತಾರೆ. ಇದು ಇಂದಿನ ಸಂಚಿಕೆ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.